ಎಲ್ಲರಿಗೂ ನಮಸ್ಕಾರ. First of all, C C L twenty twenty ಫೈವ್ಗೆ welcome ಮಾಡ್ತಾ, ಮ್, ಈ ಸಿ ಸಿ ಎಲ್ ಟೈಮ್ಸ್ ಯಾವಾಗಲೂ ಸ್ಪೆಷಲ್ ಆಗಿರುತ್ತೆ. Three three months in a year ಇದಕ್ಕೋಸ್ಕರನೇ dedicate ಮಾಡಿ, ಬಿಸಿಲಲ್ಲಿ ಆಡಿ, ಸಿನಿಮಾನ ಪಕ್ಕದಲ್ಲಿಟ್ಟು, ಆ, ಅದೊಂದು ಜರ್ನಿನೇ ಹೌದು. It is always a wonderful journey. ಇದು ಕೆಲವರಿಗೆ ಹೊಸ ಜರ್ನಿ, ಬಟ್ ನಮಗೆ it's always been dream ಈ ಥರದೊಂದು ಸ್ಟೇಡಿಯಮಲ್ಲಿ ಆಡೋದಕ್ಕೆ. ಪ್ಲಸ್ ಖುಷಿಯಿಂದ ಹೇಳಬೇಕು, ಈ ಸಿ ಸಿ ಎಲ್ ಒಂದೇ ಕಾರಣದಿಂದ ಇಂಡಿಯಾದಲ್ಲಿರುವಂಥ ಎಷ್ಟೋ ಸ್ಟೇಡಿಯಮ್ಸಲ್ಲಿ ನಾವು ಆಲ್ರೆಡಿ ಆಡಿದ್ದೀವಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಒಬ್ಬ ಕ್ರಿಕೆಟರ್ ಆಗಿ ಆ, ಇದು ಸಖತ್ ಟೇಕ್ ಅವೇ ಲೈಫ್ಗೆ. ಈ ಆಪರ್ಚುನಿಟಿ ಮಾಡಿಕೊಟ್ಟಿದ್ದು ವಿಷ್ಣು ಸರ್. ಸೊ ಹಾಗಾಗಿ ಆ, ಆ ಕ್ರೆಡಿಟ್ ನಿಮಗೆ ತಲ್ ಸಲ್ಲಬೇಕು sir. Thank you so much for giving this opportunity. Day one ಇವಾಗಲೂ ನನಗೆ ಜ್ಞಾಪನ ಇದೆ. ಸಿ ಸಿ ಎಲ್ ಅಂತ ಅನೌನ್ಸ್ ಆದಾಗ ಆ, ಈ ಟೀಮನ್ನು ಹೆಂಗೆ ಫಾರ್ಮ್ ಮಾಡಬೇಕು ಅಂತ ಫಸ್ಟ್ ಡೇಯಿಂದ ಇವತ್ತವರೆಗೂ ಸತತ ಹದಿನಾಲ್ಕು ವರ್ಷ, ಆ, ಅವತ್ತು ಏನು ಇಂಟೆನ್ಸಿಟಿ, ಅವತ್ತೇನು ಒಂದು ವಿಷನ್ ಇಟ್ಕೊಂಡು ಟೀಮ್ ಫಾರ್ಮ್ ಮಾಡಿದ್ರು ಆ, ಅಣ್ಣ ಸುದೀಪಣ್ಣ, ಇವತ್ತುವೆ ಈ ಸೆಕೆಂಡುವೆ ಗೊತ್ತಿಲ್ಲ, ಎಷ್ಟು ವರ್ಷ ಸಿ ಸಿ ಎಲ್ ನಡೀತು ಅಷ್ಟು ವರ್ಷವೇ ಆ ಇಂಟೆನ್ಸಿಟಿ ಹಂಗೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. And definitely twenty twenty four season eleven number two Karnataka ಬುಲ್ಡೋಸರ್ಸ್ಗೆ ಸಖತ್ ಲಕ್ಕಿ ಅಂತ ಅನಿಸುತ್ತೆ. ಈ ವರ್ಷ ಕೆಲವೊಂದು ಚೇಂಜಸ್ ಹೌದು, ಆವಾಗಲೇ ಜೆ ಕೆ ಹೇಳ್ದಂಗೆ. ಬಟ್ ಲೇಟಾಗಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರು ಲೇಟೆಸ್ಟಾಗಿ ಟೂರ್ನಮೆಂಟ್ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಆ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಟೀಮ್ ಮೇಲೆ ಇರಲಿ. ಪ್ಲಸ್ ಈ ಟೀಮ್ ಡೆಫಿನೆಟ್ಲಿ ತುಂಬ ಹಾರ್ಡ್ ವರ್ಕ್ ಹಾಕಿ ಆ, ಈ ಟೂರ್ನಮೆಂಟ್ನ ಅಭ್ಯಾಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಆಶೀರ್ವಾದ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ಮೇಲೆ ಇರಲಿ. And thank you, Ashok sir, for keeping the team intact always. Thank you, sir.